ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ TET ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿರುವಂತಹ ಭಾಷಾ ಕೌಶಲ್ಯಗಳಲ್ಲಿ ಒಂದಾದ ಓದುಗಾರಿಕೆ ಕೌಶಲ್ಯ ಎಂದರೇನು, ಓದುಗಾರಿಕೆಯ ಪ್ರಾಮುಖ್ಯತೆ, ಓದು ಕಲಿಸುವ ಪದ್ಧತಿಗಳು ಮುಂತಾದ ವಿಷಯಗಳ ಕುರಿತು ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಓದುಗಾರಿಕೆ ಇಂಗ್ಲೀಷ್ ಒಳಗೆ Reading ಅಂತ ಕರಿತೀವಿ. ಓದುವುದು ಒಂದು ಮಾನಸಿಕ ಮತ್ತು ಶಾಬ್ದಿಕ ಕ್ರಿಯೆ. ಓದುವುದು ಮಾನಸಿಕ ಮತ್ತು ಶಾಬ್ದಿಕ ಕ್ರಿಯೆಯನ್ನು ಒಳಗೊಂಡೈತಿ. ಮಾನಸಿಕ ಅಂದ್ರೆ ಮೌನ ವಾಚನ ಮಾನಸಿಕ ಕ್ರಿಯೆಯಾಗಿರುತ್ತೆ, ಗಟ್ಟಿ ವಾಚನ ಶಾಬ್ದಿಕ ಕ್ರಿಯೆಯಾಗಿರುತ್ತೆ. ಓದುಗಾರಿಕೆಯು ಮುದ್ರಿತ ಪದ ವಾಕ್ಯಗಳನ್ನು ನೋಡಿ ಗಮನಿಸಿ ಅರ್ಥ ಮಾಡಿಕೊಳ್ಳುವುದಾಗಿದೆ. ನೆಕ್ಸ್ಟು, ಲಿಪಿಯನ್ನು ಶಬ್ದ ರೂಪದಲ್ಲಿ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವ ಕ್ರಿಯೆಗೆ ಓದುಗಾರಿಕೆ ಎನ್ನುವರು. ಪದ ವಾಕ್ಯದಲ್ಲಿ ಅಡಗಿರುವ ಅರ್ಥಕ್ಕೆ ಅನುಗುಣವಾದ ಧ್ವನಿ ಮತ್ತು ಉಚ್ಚಾರಣೆಗಳಿಂದ ಓದುವ ಕ್ರಿಯೆ ಪ್ರಕಟಗೊಳ್ಳುತ್ತದೆ. ನೋಡ್ರಿ, ಪದ ಮತ್ತು ವಾಕ್ಯದಲ್ಲಿ ಅಡಗಿರುವ ಅರ್ಥಕ್ಕೆ ಅನುಗುಣವಾದ ಧ್ವನಿ ಮತ್ತು ಉಚ್ಚಾರಗಳಿಂದ ಓದುವ ಕ್ರಿಯೆ ಪ್ರಕಟಗೊಳ್ಳುತ್ತದೆ. ಓದುಗಾರಿಕೆ ಶಾಬ್ದಿಕವಾಗಿದ್ದರೆ ಗಟ್ಟಿ ವಾಚನವೆಂದು, ಶಬ್ದವಿಲ್ಲದೆ ಮಾನಸಿಕವಾಗಿ ಓದಿ ಅರ್ಥಗ್ರಹಿಸಿದರೆ ಮೌನ ವಾಚನ ಎನ್ನಬಹುದು. ಇದೊಂದು ಮನೋವೈಜ್ಞಾನಿಕ ಪ್ರಕ್ರಿಯೆ. ನೋಡ್ರಿ, ಶಾಬ್ದಿಕವಾಗಿದ್ರೆ ಗಟ್ಟಿ ವಾಚನ ಅಂತಾರ, ಶಬ್ದವಿಲ್ಲದೆ ನಾವು ಓದಿದ್ರೆ ಅದಕ್ಕೆ ಮೌನ ವಾಚನ ಅಂತ ಕರೀತಾರ. ಇದೊಂದು ಮನೋವೈಜ್ಞಾನಿಕವಾದಂಥ ಪ್ರಕ್ರಿಯೆಯಾಗಿದೆ. ಓದುಗಾರಿಕೆಯು ಮಾನಸಿಕ ಸಿದ್ಧತೆ, ಆಸಕ್ತಿ, ಪ್ರಚೋದನೆ, ಏಕಾಗ್ರತೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಮತ್ತು ಯೋಚನಾ ಕೌಶಲ್ಯಗಳು ಸಮನ್ವಯಗೊಂಡು ಕೆಲಸ ಮಾಡುತ್ತವೆ. ಆದ್ದರಿಂದ ಓದು ಒಂದು ಆಲೋಚನಾ ಕ್ರಿಯೆಯಾಗಿದೆ. ನೋಡ್ರಿ, ಎಲ್ಲ ಪಾಯಿಂಟ್ಸ್ ಭಾಳ ಇಂಪಾರ್ಟೆಂಟು. ಓದುಗಾರಿಕೆ ಅನ್ನೋದು ಒಂದು ಮಾನಸಿಕ ಸಿದ್ಧತೆಯನ್ನು ಒಳಗೊಂಡಿರುತ್ತೆ. ಇಲ್ಲಿ ಆಸಕ್ತಿ ಇರುತ್ತೆ, ಪ್ರಚೋದನೆ ಇರುತ್ತೆ, ಏಕಾಗ್ರತೆ ಇರುತ್ತೆ, ಅರ್ಥಗ್ರಹಿಕೆ ಇರುತ್ತೆ, ಕಲ್ಪನೆ, ಸ್ಮರಣೆ ಮತ್ತು ಯೋಚನಾ ಕೌಶಲ್ಯಗಳನ್ನು ಸಮನ್ವಯಗೊಂಡು ಕೆಲಸ ಮಾಡುತ್ತವೆ. ಆದ್ದರಿಂದ ಓದು ಒಂದು ಆಲೋಚನಾ ಕ್ರಿಯೆಯಾಗಿದೆ. ನೆಕ್ಸ್ಟ್ ಒನ್ನು, ಭಾಷಾಶಾಸ್ತ್ರಜ್ಞರ ಪ್ರಕಾರ ಮುದ್ರಿತ ವಿಷಯದ ಜೊತೆಗೆ ವ್ಯಕ್ತಿಯೊಬ್ಬನು ನಡೆಸುವ ಮಾನಸಿಕ ಅಂತರ್ಕ್ರಿಯೆಗೆ ಓದುಗಾರಿಕೆ ಎನ್ನುವರು. ನೋಡ್ರಿ, ಮುದ್ರಿತ ವಿಷಯಗಳ ಜೊತೆಗೆ ವ್ಯಕ್ತಿಯೊಬ್ಬನು ನಡೆಸುವಂತಹ ಮಾನಸಿಕ ಅಂತರ್ಕ್ರಿಯೆಗೆ ಓದುಗಾರಿಕೆ ಅಂತಾರಂತ. ನೆಕ್ಸ್ಟ್ ಒನ್, ಲಿಪಿಗಳು ಕಣ್ಣುಗಳ ಮೂಲಕ ಮನಸ್ಸನ್ನು ಪ್ರವೇಶಿಸಿ ಭಾಷೆಯ ಮೂಲಕ ಧ್ವನಿಯಾಗಿ ಅರ್ಥಪೂರ್ಣವಾಗಿ ಹೊರಹೊಮ್ಮುವುದೇ ಓದುಗಾರಿಕೆ. ಓದುಗಾರಿಕೆ ಒಂದು ಮನೋಭಾಷಿಕ ಪ್ರಕ್ರಿಯೆಯಾಗಿದೆ. ಭಾಷಾ ಕೌಶಲ್ಯಗಳಾದ ಆಲಿಸುವಿಕೆ, ಮಾತುಗಾರಿಕೆ, ಪದ ಸಂಪತ್ತು, ಬರಹ, ವಾಕ್ಯರಚನೆ, ಲೇಖನ ವಿರಾಮ ಚಿಹ್ನೆಗಳು ಇತ್ಯಾದಿ ಕೌಶಲ್ಯಗಳು ಓದುಗಾರಿಕೆಗೆ ಅಗತ್ಯ. ಓದುಗಾರಿಕೆಗೆ ಈ ಎಲ್ಲ ಕೌಶಲ್ಯಗಳು ಅವಶ್ಯಕ ಐತ್ರಿ. ಓದುಗಾರಿಕೆ ಒಂದು ಆಲೋಚನಾ ಕ್ರಿಯೆ ಮತ್ತು ಕಲಿಕಾ ಪ್ರಕ್ರಿಯೆಯಾಗಿದೆ. ಓದುಗಾರಿಕೆ ಅನ್ನೋದು ಒಂದು ಆಲೋಚನಾ ಕ್ರಿಯೆ ಮತ್ತು ಕಲಿಕಾ ಪ್ರಕ್ರಿಯೆಯಾಗೈತಿ. ಹೊಸ ವಿಷಯ ಕಲಿಯಲು, ಹೊಸ ಆಲೋಚನೆಗಳನ್ನು ಮಾಡಲು ಓದುಗಾರಿಕೆಯು ಸಹಾಯ ಮಾಡುತ್ತದೆ.
ಹಾಗಾದರೆ ಓದುಗಾರಿಕೆಯ ಪ್ರಾಮುಖ್ಯತೆ ಏನು? ಯಾಕೆ ಓದುಗಾರಿಕೆ ನಮಗೆ ಬೇಕು? ಮೊದಲನೇ ಪಾಯಿಂಟ್, ಸಾಮಾಜಿಕ ಸಂಪರ್ಕಕ್ಕಾಗಿ, ಅರ್ಥಗ್ರಹಿಕೆಗಾಗಿ, ಜ್ಞಾನಾರ್ಜನೆಗಾಗಿ, ವ್ಯವಹಾರಕ್ಕಾಗಿ, ಇತಿಹಾಸ ಅರಿಯಲು ಓದುಗಾರಿಕೆ ಅವಶ್ಯಕ. ಓದುಗಾರಿಕೆ ಎದಕ್ಕೆ ಬೇಕ್ರಿ ನಮ್ಗೆ? ಸಾಮಾಜಿಕ ಸಂಪರ್ಕಕ್ಕೆ ಬೇಕು, ಅರ್ಥಗ್ರಹಿಕೆಗೆ ಬೇಕು, ಜ್ಞಾನಾರ್ಜನೆಗೆ ಬೇಕು, ವ್ಯವಹಾರ ಮಾಡ್ಬೇಕಂದ್ರೆ ನಮ್ಗೆ ಓದುಗಾರಿಕೆ ಬೇಕು, ಇತಿಹಾಸವನ್ನು ಅರಿಯಲು ಕೂಡ ನಮಗೆ ಓದುಗಾರಿಕೆ ಅನ್ನೋದು ಅವಶ್ಯಕ. ನೆಕ್ಸ್ಟ್ ಎರಡನೇ ಪಾಯಿಂಟು, ಶಿಕ್ಷಣ, ಸಾಹಿತ್ಯ, ಸಂಸ್ಕೃತಿಯ ಉನ್ನತಿಗಾಗಿ, ಸಮಕಾಲೀನ ಜ್ಞಾನಕ್ಕಾಗಿ, ವೈಚಾರಿಕತೆ ಮತ್ತು ವೈಜ್ಞಾನಿಕತೆಗಾಗಿ ಓದುಗಾರಿಕೆ ಅವಶ್ಯಕ. ಓದುಗಾರಿಕೆಗೆ ಸೂಕ್ತ ತರಬೇತಿ ನೀಡುವುದು, ಉತ್ತಮ ಪುಸ್ತಕಗಳು, ಗ್ರಂಥಾಲಯ, ಪತ್ರಿಕೆಗಳು, ನಿಯತಕಾಲಿಕೆಗಳನ್ನು ಓದಿಸುವುದು. ಈ ಉತ್ತಮ ಪುಸ್ತಕಗಳು, ಗ್ರಂಥಾಲಯ, ಪತ್ರಿಕೆ, ನಿಯತಕಾಲಿಕೆಗಳೇನು ಮಾಡ್ತಾವ್ರಿ? ಓದುಗಾರಿಕೆಗೆ ಸೂಕ್ತವಾದ ತರಬೇತಿಯನ್ನು ನೀಡ್ತಾವು. ಶಿಕ್ಷಣ ಕ್ಷೇತ್ರದಲ್ಲಿ ಓದುವ ಹವ್ಯಾಸ ಬೆಳೆಸಲು, ವಿಷಯ ಗ್ರಹಿಸಲು, ಜ್ಞಾನಾರ್ಜನೆಗಾಗಿ, ಯೋಚನಾ ಶಕ್ತಿಯನ್ನು ಹೆಚ್ಚಿಸಲು ಓದುಗಾರಿಕೆ ಅವಶ್ಯಕ. ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಓದುವಂಥ ಹವ್ಯಾಸವನ್ನು ಬೆಳೆಸ್ಬೇಕಂದ್ರೆ ವಿಷಯವನ್ನು ಗ್ರಹಿಸಲು, ಜ್ಞಾನಾರ್ಜನೆಗೋಸ್ಕರ, ಯೋಚನಾ ಶಕ್ತಿಯನ್ನು ಹೆಚ್ಚಿಸೋಕ್ಕೋಸ್ಕರ ಓದುಗಾರಿಕೆ ಅನ್ನೋದು ಅವಶ್ಯಕ. ನೆಕ್ಸ್ಟ್ ಪಾಯಿಂಟ್, ಭಾಷಾ ಕೌಶಲ್ಯಗಳ ಬೆಳವಣಿಗೆಗೆ, ಸಾಂಸ್ಕೃತಿಕ ಮತ್ತು ಭಾವನಾತ್ಮಕ ಉನ್ನತಿಗೆ, ಸಾಹಿತ್ಯದ ಅಭಿರುಚಿ ಬೆಳೆಸಲು ಓದುಗಾರಿಕೆ ಅವಶ್ಯಕ. ಸಮಕಾಲೀನ ಜ್ಞಾನ ಗ್ರಹಿಕೆಗೆ, ಪರೀಕ್ಷಾ ಸಿದ್ಧತೆಗಾಗಿ, ವ್ಯಕ್ತಿತ್ವ ವಿಕಸನಕ್ಕಾಗಿ ಪತ್ರಿಕೆ ಮತ್ತು ನಿಯತಕಾಲಿಕೆಗಳಿಂದ ಜ್ಞಾನವನ್ನು ಪಡೆಯಲು ಓದುಗಾರಿಕೆ ಅವಶ್ಯಕ. ನೆಕ್ಸ್ಟ್, ಓದುಗಾರಿಕೆ ಕಲಿಸುವ ಉದ್ದೇಶಗಳು. ನಾವು ಯಾತಕ್ಕಾಗಿ ಓದುಗಾರಿಕೆಯನ್ನು ಕಲಿಸ್ಬೇಕು? ಮೊದಲನೇ ಪಾಯಿಂಟು, ಸರಳವಾಗಿ, ಸುಸ್ಪಷ್ಟವಾಗಿ, ನಿರರ್ಗಳವಾಗಿ, ಅರ್ಥಬದ್ಧವಾಗಿ ಓದುವ ಕೌಶಲ್ಯ ಬೆಳೆಸುವುದು. ಈ ಒಂದು ಓದು ಕಲಿಸುವ ಉದ್ದೇಶ ಏನಪ್ಪ ಅಂದ್ರೆ ಸರಳವಾಗಿ, ಸುಸ್ಪಷ್ಟವಾಗಿ, ನಿರರ್ಗಳವಾಗಿ, ಅರ್ಥಬದ್ಧವಾಗಿ ಓದುವಂತಹ ಕೌಶಲ್ಯವನ್ನು ಮಕ್ಕಳಿಗೆ ಕಲಿಸುವಂಥ ಉದ್ದೇಶವನ್ನು ಹೊಂದೈತ್ರಿ. ಗಟ್ಟಿ ವಾಚನ, ಮೌನ ವಾಚನ, ಆಳವಾದ ವಾಚನ, ವಿಶಾಲವಾದ ವಾಚನ, ಸ್ಥೂಲ ವಾಚನ, ಸೂಕ್ಷ್ಮ ವಾಚನ, ವಿಮರ್ಶಾತ್ಮಕ ವಾಚನ ಇತ್ಯಾದಿ ಓದಿನ ಪ್ರಕಾರಗಳ ಕೌಶಲ್ಯಗಳನ್ನು ಬೆಳೆಸುವುದು. ಇವೆಲ್ಲ ಓದಿನ ಪ್ರಕಾರಗಳು. ಈ ಎಲ್ಲ ಕೌಶಲ್ಯಗಳನ್ನು ಬೆಳೆಸುವುದು ಓದುಗಾರಿಕೆಯ ಪ್ರಮುಖ ಉದ್ದೇಶವಾಗಿದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್, ಪಠ್ಯವನ್ನು ವೇಗವಾಗಿ ಓದಿ ಗ್ರಹಿಸಲು ಓದುಗಾರಿಕೆಯ ಹವ್ಯಾಸ ಮತ್ತು ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸುವುದು. ನೋಡ್ರಿ, ಪಠ್ಯವನ್ನು ವೇಗವಾಗಿ ಓದಿ ಗ್ರಹಿಸಬೇಕು, ಹಾಗೆ ಓದುಗಾರಿಕೆಯ ಹವ್ಯಾಸ ಹಾಗೂ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸುವಂಥದ್ದು ಓದುಗಾರಿಕೆಯ ಪ್ರಮುಖ ಉದ್ದೇಶವಾಗಿದೆ. ಓದುಗಾರಿಕೆಯು ಭಾಷಾ ಸಾಮರ್ಥ್ಯ, ಸಾಹಿತ್ಯಾಭಿರುಚಿ, ಜ್ಞಾನಾರ್ಜನೆ, ತರ್ಕಬದ್ಧ ಮತ್ತು ಸೃಜನಶೀಲ ಚಿಂತನೆಯನ್ನು ಬೆಳೆಸುವುದು. ಐದನೇ ಪಾಯಿಂಟು, ವಾಕ್ಯವೃಂದ, ಕತೆ, ಕವನ, ಕಾವ್ಯ, ನಾಟಕ, ಕಾದಂಬರಿ, ಪ್ರಬಂಧ ಮುಂತಾದವುಗಳನ್ನು ಸ್ವತಂತ್ರವಾಗಿ ಓದಿ ಆಸ್ವಾದಿಸುವ ಸಾಮರ್ಥ್ಯ ಬೆಳೆಸುವುದು.
ನೆಕ್ಸ್ಟ್, ಓದುಗಾರಿಕೆಯಲ್ಲಿ ಒಳಗೊಳ್ಳುವ ಕೌಶಲ್ಯಗಳು. ಈ ಓದುಗಾರಿಕೆಯು ಏನೆಲ್ಲ ಒಳಗೊಂಡಿರ್ತೈತ್ರಿ? ಮೊದಲನೇದಾಗಿ ಭಾಷಾ ಕೌಶಲ್ಯಗಳು. ಅಕ್ಷರ ಮತ್ತು ಪದ ಸಂಯೋಜಿಸಿ ಓದುವ ಕೌಶಲ್ಯ, ಪದ ಮತ್ತು ವಾಕ್ಯ ಗ್ರಹಿಸಿ ಅಥವಾ ವ್ಯಾಕರಣದ ಲೇಖನ ಚಿಹ್ನೆಗಳನ್ನು ಆಧರಿಸಿ ಓದುವ ಕೌಶಲ್ಯ. ಎರಡನೇದು ಧ್ವನಿ ಕೌಶಲ್ಯಗಳು, ಸ್ಪಷ್ಟ ಉಚ್ಚಾರದ ಕೌಶಲ್ಯಗಳು, ವಾಕ್ಯ ಸಂಯೋಜಿಸಿ ಓದುವ ಕೌಶಲ್ಯ, ಧ್ವನಿ ಏರಿಳಿತ ಮತ್ತು ನಿರರ್ಗಳವಾಗಿ ಓದುವ ಕೌಶಲ್ಯ. ಮೂರನೇ ಪಾಯಿಂಟ್ ಚಾಕ್ಷುಷ ಕೌಶಲ್ಯಗಳು. ಅಕ್ಷರ ಮತ್ತು ಪದಗಳನ್ನು ಗುರುತಿಸುವ ಕೌಶಲ್ಯ, ಕಣ್ಚಾಲನೆಯ ಕೌಶಲ್ಯ, ಕಣ್ಣಿನಿಂದ ಪದ ಮತ್ತು ವಾಕ್ಯದ ಸ್ಥಿರೀಕರಣ, I fixation. ನಾಲ್ಕನೇ ಪಾಯಿಂಟ್ ಮಾನಸಿಕ ಕೌಶಲ್ಯಗಳು. ಏಕಾಗ್ರತೆಯಿಂದ ಓದುವ ಕೌಶಲ್ಯ, ಅಕ್ಷರ ಮತ್ತು ಪದ ಗುರುತಿಸುವ ಕೌಶಲ್ಯ, ವಾಕ್ಯಗ್ರಹಿಕಾ ಕೌಶಲ್ಯ, ಮೌನ ಓದಿನ ಕೌಶಲ್ಯ, ಯೋಚಿಸುತ್ತಾ ಓದುವ ಕೌಶಲ್ಯ. ಐದನೇ ಪಾಯಿಂಟು ಶ್ರವಣ ಕೌಶಲ್ಯಗಳು. ಧ್ವನಿ ಕೇಳಿಸಿಕೊಳ್ಳುತ್ತಾ ಓದುವುದು, ಉಚ್ಚಾರ ಕ್ರಮ ಕೇಳಿಸಿಕೊಳ್ಳುತ್ತಾ ಓದುವುದು, ಧ್ವನಿ ಏರಿಳಿತಗಳನ್ನು ಕೇಳಿಸಿಕೊಳ್ಳುತ್ತಾ ಓದುವುದು. ನೆಕ್ಸ್ಟು ಓದು ಕಲಿಸುವ ಪದ್ಧತಿಗಳು. ನಾವು ಹಲವಾರು ಪದ್ಧತಿಗಳ ಮೂಲಕ ಓದನ್ನು ಕಲಿಸ್ತೀವಿ. ಆ ಪದ್ಧತಿಗಳು ಯಾವಪ್ಪ ಅಂದ್ರೆ ಅಕ್ಷರಮಾಲಾ ಪದ್ಧತಿ. ಈ ಓದು ಕಲಿಸುವ ಪದ್ಧತಿಯ ಮೇಲೆ TETಲಿ ಪದೇ ಪದೇ ಕ್ವಶನ್ಸ್ ಬಂದವು, ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋರಿ. ಅಕ್ಷರಮಾಲಾ ಪದ್ಧತಿ ಅಂದ್ರೇನು? ಇದು ಒಂದು ಸಾಂಪ್ರದಾಯಿಕವಾದಂಥ ಪದ್ಧತಿಯಾಗಿದೆ. ಇಲ್ಲಿ ವರ್ಣಮಾಲೆಯನ್ನು ಬಿಡಿ ಬಿಡಿಯಾಗಿ ಕಲಿಸಿ ನಂತರ ಓದನ್ನು ಕಲಿಸುವುದು. ಇಲ್ಲಿ ಏನು ಮಾಡ್ತಾರೆ, ಫಸ್ಟ್ ವರ್ಣಮಾಲೆಯನ್ನು ಕಲಿಸ್ತಾರೆ, ಆಮೇಲೆ ಓದೋದನ್ನು ಕಲಿಸಲಾಗುವುದು. ವರ್ಣಮಾಲೆಗಳನ್ನು ಬರೆದು ಪ್ರತ್ಯೇಕವಾಗಿ ತಿದ್ದಿಸಿ ಓದುವುದನ್ನು ಕಲಿಸುವುದು. ಇಲ್ಲಿ ಪ್ರತಿ ಅಕ್ಷರದ ರಚನೆ, ವಿನ್ಯಾಸ, ಬರೆಯುವ ಕ್ರಮ, ಧ್ವನಿ, ಉಚ್ಚಾರ ಕ್ರಮ ತಿಳಿಸಲಾಗುವುದು. ನೆಕ್ಸ್ಟ್, ಕನ್ನಡ ಭಾಷೆಯು ಧ್ವನಿಯುಕ್ತ ಭಾಷೆಯಾಗಿದ್ದು ಪ್ರತಿಯೊಂದು ಅಕ್ಷರಕ್ಕೂ ಒಂದು ಪ್ರತ್ಯೇಕವಾದ ಧ್ವನಿ ಇದೆ. ನೆಕ್ಸ್ಟ್ ಪಾಯಿಂಟು, ಇದರಿಂದ ಅನುಕೂಲಗಳಿದ್ದರೂ ಕೂಡ ಪ್ರತಿ ವರ್ಣವನ್ನು ಪ್ರತ್ಯೇಕವಾಗಿ ಕಲಿಸುವುದರಿಂದ ಯಾಂತ್ರಿಕವಾಗುತ್ತದೆ. ಪ್ರತಿ ವರ್ಣಕ್ಕೆ ಅರ್ಥವಿರುವುದಿಲ್ಲ, ಅರ್ಥವಿಲ್ಲದ ಅಕ್ಷರ ನೆನಪಿನಲ್ಲಿ ಉಳಿಯುವುದಿಲ್ಲ. ಮನಃಶಾಸ್ತ್ರಜ್ಞರ ಪ್ರಕಾರ ಮಕ್ಕಳು ಒಂದು ಪೂರ್ಣ ಅರ್ಥವಿರುವ ವಾಕ್ಯವನ್ನು ಸುಲಭವಾಗಿ ಕಲಿಯುವರು. ಒಂದು ಪೂರ್ಣ ಅರ್ಥ ಇರುವಂಥ ವಾಕ್ಯವನ್ನು ಏನು ಮಾಡ್ತಾರೆ ಮಕ್ಕಳು, ಸುಲಭವಾಗಿ ಕಲಿತಾರೆ. ಅರ್ಥ ಇಲ್ಲದೆ ಹೋದರೆ ಅದನ್ನು ಕಲಿಯೋದು ಕಷ್ಟ ಆಗುತ್ತೆ. ಎರಡನೇ ಪಾಯಿಂಟ್ ಪದಮಾಲಾ ಪದ್ಧತಿ. ಮಕ್ಕಳಿಗೆ ಅಕ್ಷರಗಳನ್ನು, ಅವುಗಳ ಧ್ವನಿ ಮತ್ತು ಸ್ವರಗಳನ್ನು ಪರಿಚಯಿಸುವುದರ ಬದಲಾಗಿ ಪದಗಳನ್ನು, ಪದಗಳ ಉಚ್ಚಾರಣೆ ಮತ್ತು ಅರ್ಥಗಳನ್ನು ತಿಳಿಸುವುದೇ ಪದಮಾಲಾ ಪದ್ಧತಿಯಾಗಿದೆ. ಮೊದಲು ಸರಳ ಮತ್ತು ನೈಜ ಪದಗಳ ಪರಿಚಯ, ಗುಣಿತಾಕ್ಷರಗಳ ಪದ, ಸಂಯುಕ್ತ ಪದ, ಒತ್ತಕ್ಷರಗಳಿರುವ ಪದಗಳು, ಅಮೂರ್ತ ಅರ್ಥಗಳ ಪದಗಳನ್ನು ಪರಿಚಯಿಸಲಾಗುತ್ತದೆ.
ನೆಕ್ಸ್ಟ್ ಒನ್, ಮೊದಲು ಪದ ಪರಿಚಯ, ನಂತರ ವರ್ಣಗಳ ಪರಿಚಯ. ಮೊದಲು ಒಂದು ಪದವನ್ನು ಪರಿಚಯ ಮಾಡಿ ನಂತರ ವರ್ಣಮಾಲೆಯ ಅಕ್ಷರಗಳನ್ನು ಪರಿಚಯ ಮಾಡಲಾಗ್ತೈತಿ. ಇಲ್ಲಿ ಪ್ರತಿಯೊಂದು ಪದದ ಅರ್ಥ, ಧ್ವನಿ, ಉಚ್ಚಾರ ಕ್ರಮಗಳನ್ನು ಪರಿಚಯಿಸಲಾಗುತ್ತದೆ. ಪ್ರತಿಯೊಂದು ಪದದ ಅರ್ಥನ, ಧ್ವನಿನ, ಉಚ್ಚಾರ ಕ್ರಮವನ್ನು ಪರಿಚಯ ಮಾಡಿಕೊಡ್ತಾರ. ಅಕ್ಷರಮಾಲಾ ಪದ್ಧತಿಗಿಂತ ವರ್ಣಮಾಲಾ ಪದ್ಧತಿಯು ಪರಿಣಾಮಕಾರಿಯಾದುದು. ಮೂರನೇ ಪಾಯಿಂಟು, ವಾಕ್ಯಮಾಲಾ ಪದ್ಧತಿ. ಓದುವುದು ಎಂದರೆ ಓದಿ ಅರ್ಥ ಮಾಡಿಕೊಳ್ಳುವುದು ಎಂದೇ ಅರ್ಥ. ಅರ್ಥವೇ ಇಲ್ಲದ ಓದುಗಾರಿಕೆ ನಿರುಪಯುಕ್ತ. ಓದಿನಲ್ಲಿ ಅರ್ಥವು ಪ್ರಧಾನವಾಗಿರುವುದರಿಂದ ಓದುಗಾರಿಕೆಯನ್ನು ಅರ್ಥಪೂರ್ಣ ವಾಕ್ಯದಿಂದಲೇ ಪ್ರಾರಂಭಿಸುವುದು ಸಮಂಜಸ. ಇದೇ ವಾಕ್ಯಮಾಲಾ ಪದ್ಧತಿಯಾಗಿದೆ. ಇದರಿಂದ ಉಚ್ಚಾರ ಮತ್ತು ಸ್ವರಭಾರಗಳು ಉತ್ತಮವಾಗುತ್ತವೆ. ವಾಕ್ಯದಲ್ಲಿ ಲೇಖನ ಚಿಹ್ನೆ, ವ್ಯಾಕರಣಾಂಶಗಳನ್ನು ಗಮನಿಸಿ ಧ್ವನಿ ಏರಿಳಿತ ಮತ್ತು ಭಾವಕ್ಕೆ ಅನುಸಾರವಾಗಿ ಓದು ಇರಬೇಕು. ನೆಕ್ಸ್ಟ್, ಚಿತ್ರಪಟಗಳು ಮತ್ತು ವಾಕ್ಯಗಳ ಕಾರ್ಡುಗಳನ್ನು ಬಳಸಿ ಈ ಪದ್ಧತಿಯಲ್ಲಿ ಓದು ಕಲಿಸಬೇಕು. ಪದಮಾಲಾ ಪದ್ಧತಿಗಿಂತ ವಾಕ್ಯಮಾಲಾ ಪದ್ಧತಿ ಅರ್ಥಪೂರ್ಣವಾದದ್ದು. ಈ ಪದ್ಧತಿಯಲ್ಲಿ ಸ್ವಾಭಾವಿಕ ಮತ್ತು ಭಾವಪೂರ್ಣ ಓದು ಕಲಿಯುವರು. ನಾಲ್ಕನೇ ಪಾಯಿಂಟು, ನೋಡಿ ಹೇಳುವ ಪದ್ಧತಿ. ಇದು ಫ್ರೋಬೆಲ್ ಮತ್ತು ಮರಿಯಾ ಮಾಂಟೆಸರಿಯವರ ಬೋಧನಾ ಪದ್ಧತಿ ಮತ್ತು ತತ್ವಗಳನ್ನು ಆಧರಿಸಿದ ಪದ್ಧತಿಯಾಗಿದೆ. ಇಲ್ಲಿ ಚಟುವಟಿಕೆ, ಕ್ರೀಡೆ, ಕ್ರಿಯಾತ್ಮಕತೆ ಮತ್ತು ಸಲಕರಣೆಗಳನ್ನು, ಬಣ್ಣದ ಕಾರ್ಡು ಮತ್ತು ಚಾರ್ಟುಗಳನ್ನು ಉಪಯೋಗಿಸಿಕೊಂಡು ಓದು ಕಲಿಸಲಾಗುವುದು. ನೆಕ್ಸ್ಟ್ ಒನ್, ಇಲ್ಲಿ ಮಾದರಿ ವಾಕ್ಯ ಫಲಕ, ಸಚಿತ್ರ ಪುಸ್ತಕಗಳನ್ನು ಬಳಕೆ ಮಾಡಲಾಗುತ್ತದೆ. ಈ ಒಂದು ವಿಧಾನದಲ್ಲಿ ಪುಟಾಣಿ ಕತೆಗಳನ್ನು, ಸಂಭಾಷಣೆಗಳನ್ನು ಮತ್ತು ಸಚಿತ್ರ ಪುಸ್ತಕಗಳನ್ನು ಅಳವಡಿಸುವುದರಿಂದ ಮಕ್ಕಳು ಚಿತ್ರಗಳನ್ನು ನೋಡುತ್ತಾ ಪೂರ್ಣ ಅರ್ಥ ಗ್ರಹಿಸುತ್ತಾ ಓದನ್ನು ಕಲಿಯುವುದು. ಐದನೇ ಪಾಯಿಂಟ್, ಕಥಾ ಪದ್ಧತಿ. ಕಥೆಯು ಒಂದು ಭಾವನಾ ರೂಪದ ಜೀವಂತ ಬರಹವಾಗಿದೆ. ಆಕರ್ಷಕ ಕತೆ, ಸರಳ ಭಾಷೆ, ಪುಟ್ಟ ವಾಕ್ಯಗಳಿಂದ ಕಥೆಯನ್ನು ಸಂಭಾಷಣೆಯ ರೀತಿಯಲ್ಲಿ ಹೇಳುತ್ತಾ ಓದುವುದು. ಕಥನ ಪದ್ಧತಿಯು ಒಂದು ಅನುಕರಣಾ ರೀತಿಯ ಓದು. ಧ್ವನಿ ಏರಿಳಿತ ಮತ್ತು ಉಚ್ಚಾರ ಕ್ರಮ ಸರಿಯಾಗಿ ಕಲಿಯಲು ಸಚಿತ್ರ ಕಥೆಯನ್ನು ಬಳಸುವರು. ಇಲ್ಲಿ ಧ್ವನಿ ಏರಿಳಿತ ಹಾಗೂ ಉಚ್ಚಾರ ಕ್ರಮವನ್ನು ಸರಿಯಾಗಿ ಕಲ್ಸಕ್ಕೆ ಏನು ಮಾಡ್ತಾರೆ? ಸಚಿತ್ರ ಕಥೆಯನ್ನು ಬಳಸ್ತಾರ. ಇದಿಷ್ಟು ಓದುಗಾರಿಕೆಗೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾನು TET ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತೀನಿ. Thanks for watching. ಧನ್ಯವಾದಗಳು.